ಉತ್ತಮ ಸಂಘ ಅಂದ್ರೆ ತತ್ವ ಬರ್ಲಿರ್ತಕ್ಕಂಥ ಯಾವ ಪುಣ್ಯಾತ್ಮ ಮಹಾಯೋಗಿ ಇದ್ದಾನಲ್ಲ ಅವ್ರ ಸಂಘವನ್ನು ಮಾಡಿ. ಹುಲಿ ಸಿದ್ಧಾರೂಢ ಸಂಘ ಮಾಡ್ತು ಅಂತ ತಿಳ್ಕೊಂಡು ಇವತ್ತ ಸಿದ್ಧಾರೂಢ ಸರಿ ಸಮಾನವಾಗಿ ಪೂಜಾ ತೋಳು ತಾಕತ್ತು ಪಡಿತು. ಆದ್ದರಿಂದ ಅದು ನಾವೇನು ಮಾಡಬೇಕು, ಅಂಥವ್ರ ಸಂಘ ಮಾಡಿರಿ, ಬುದ್ಧಿವಂತರ ಸಂಘ ಮಾಡಿರಿ, ಬುದ್ಧಿಗೇಡಿಗಳ ಸಂಘ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಎಲ್ಲರ ಬುದ್ಧಿ ಒಂದನ ಮನೆ ಇರೋದಿಲ್ಲ. ಕಾವ್ಯದಲ್ಲಿ ಹೇಳ್ತಾರೆ, ಪಿಂಡೆ ಪಿಂಡೆ ಮತಿ ಭಿನ್ನ, ಕೊಂಡೆ ಕೊಂಡೆ ನವಂಪಯ, ಜಾತವು ಜಾತವು ನವಾಚಾರ. ಒಂದು ನೀರಿನಂತೆ ಮತ್ತೊಂದು ನೀರಿಲ್ಲ, ಒಂದು ಬುದ್ಧಿಯಂತೆ ಮತ್ತೊಂದು ಬುದ್ಧಿಲ್ಲ. ಹೀಗೆ ಜಾತಿ ಒಂದು ಜಾತಿ ಅಂತೆ ಮತ್ತೊಂದು ಜಾತಿ ಇಲ್ಲ, ಹೀಗೆ ಅನೇಕ ಜಾತಿಗಳ. ಅಂದಾಗ ಚಲೋ ಬುದ್ಧಿವಂತರಂತೂ ಯಾರು ಮಾಡ್ಕೋ ಅಂತ ಸಂಘ ಮಾಡೋದು ಏನಾಗೈತಿ ಸ್ವಲ್ಪ ಯೋಚನೆ ಮಾಡೋಣ. ಬುದ್ಧಿಗೇಡಿಗಳ ಸಂಘ ಮಾಡ್ರೆ ಏನಾಕೈತಿ ಅನ್ನೋದು ಹೇಳ್ತೀನಿ ನಿಮಗೆ. ಕುರುಬರು ಮನೆತನದಾಗ ಒಬ್ಬ ತಂದೆ ಮಗ ನಾಲ್ಕು ಎರಡು ಕುರಿದ್ದು. ಅಪ್ಪ ಹೇಳ್ತಾನ, ಕುರಿ ಮಾಡ್ಕೊಂಬಾರಪ್ಪ, ಎರಡು ಇವು ಎರಡು ಕುರಿಗೆ ಎರಡು ಎರಡು ನೂರು ರೂಪಾಯಿ ಬಾದ್ರೆ ಕೊಟ್ಟು ಬಿಡು ಅಂತೇಳ. ಒಬ್ಬ ಕ ಬೈ ಹೋದ ಪ್ಯಾಟಿ. ಹೋದ ಮೇಲೆ ಅಂತಾನ ಒಬ್ಬ ಹೇಳಿದ ವ್ಯಾಪಾರಿಗೆ, ಇವಕ್ಕೆ ಎಂಟುನೂರು ರೂಪಾಯಿ ಕೊಟ್ಟು ಕೊಡ ಅಂತ. ನೀ ಹುಚ್ಚೋ ಏನು ಸ್ಯಾಣೆ ಅನ್ನೋದು, ನಾ ಎರಡೆರಡು ನೂರು ಕೊಡೋ ನೋಡು. ಅದು ಎಂಟುನೂರು ಕೊಟ್ಟರೆ ನಾಲ್ಕುನೂರು ರೂಪಾಯಿ ಫಾಯ್ದಾ ಆಕೈತಪ್ಪ. ಏ ನಮ್ಮಪ್ಪ ಹೇಳೋಣ, ನಾ ಎರಡೆರಡು ನೂರು ನೋಡು, ನಾಲ್ಕು ನೂರು ಆಕೈತಿ ಕೊಡ ಅಂದ. ಇದು ಅಸಮ್ ಚಲೋ ಕಾಣ್ತೈತಿ ತಿಳ್ಕೊಂಡ ಆ ಎಲ್ಲ ಮೊದಲಿನ ರೂಪಾಯಿ ಈಗಿನ ಅಲ್ಲಿ ನಡ್ಕೊಂಡು ತೆಗೆದ್ರೆ ಎಂಥ ಹತ್ತು ಪೈಸಾ ಐದು ಪೈಸಾ ಒಂದು ಪೈಸಾ ನೀರಾಗ ತೇಲಾಡ್ತಿದ್ದು ಇಂಥವಲ್ಲ. ಬೆಳ್ಳಿ ರೂಪಾಯಿ ತೆಗೆದು ಎಣಿಸಿ ನಾಲ್ಕುನೂರು ರೂಪಾಯಿ ಕೊಟ್ಟ, ತೊಗೊಂಡು ಹೋಗಂದ. ಅಪ್ಪ ಏನು ಹೇಳ್ದ, ಎಲ್ಲಿ ಹೊತ್ತು ಮುಳ್ಕೈತಿ ನೋಡ ಅಲ್ಲೇ ವಸ್ತಿ ಮಾಡತ್ತೇಳಿ. ಹ್ಞೂ ಅಂದ. ನಾಲ್ಕುನೂರು ರೂಪಾಯಿ ಬೆಳ್ಳಿ ರೂಪಾಯಿ ಕಟ್ಕೊಂಡ ಕಂಬಳ್ಯಾಗ ಹಾಕಿ ಕಟ್ಕೊಂಡು ಬಳ್ಕ ಇವ ಅವರು ಪತ್ತಾರ ಒಬ್ಬ ಬಿಟ್ಟ. ಏ ತಮ್ಮ, ಹುಡುಗ ಏನೋ ಗಟ್ಟಿಮುಟ್ಟು ಕಾಣ್ತಾನೆ, ಕುರುಬ ಹುಡುಗ ಅಂದ್ಕೊಳ್ಳಿ ಹಾಲ ಪಾಲ ಉಂಡಕ್ಕೆ ದಾಡ್ಸಿರ್ತಾರೆ, ಮತ್ತೇನೋ ಯಾರು ಬಂದು ಬಿಡೋಂಗದಾನ ತಿಳ್ಕೊಂಡ ಪತ್ತಾರ ಬೆನ್ನಾಯ್ತು. ನಾನು ಬರ್ತೀನಿಲ್ಲ ಬಾ. ಸ್ವಲ್ಪ ದೂರ ಹೋದ ಕೂಡಲೇ ಹೊತ್ತು ಮಣಿತು, ಅವು ಕಂಬಳಿ ಹಾಸಿದ ಹಾದ್ಯಾಗ ಅಡ್ಡ. ಏ ನಡೆಯಪ್ಪ, ಇನ್ನೊಂದು ಸ್ವಲ್ಪ ಆಯ್ತು ಊರು ಹೋಗೋಣ ಅಂದ.
ನಮ್ಮ ತಂದೆ ಏನು ಹೇಳ್ಯಾನಲ್ಲ, ಎಲ್ಲಿ ಹೊತ್ತು ಮುಳುಕೈತಲ್ಲ ಅಲ್ಲೇ ವಸ್ತು ಮಾಡ್ತಾರೆ, ಇಲ್ಲಿ ಹೊತ್ತು ಮುಳುಗೈತೆ, ನಮ್ಮ ಮಕ್ಕಳು ಬೇಕಾದ್ರೆ ಇರೋ ಬೇಕಾದ್ರೆ ಹೋಗಂದ. ಪತ್ತರ ಅಂದ ಆ ಕಡೆ ಆ ಊರು ದೂರ ಉಳಿತ, ಈ ಊರು ದೂರ ದೂರ ಉಳಿತ, ನಡಕ ಸಿಕ್ಕಣಿ ಹತ್ತಿಲಿ ಒಂದು ಪಾವು ಕಿಲೋ ಬಂಗಾರ ಐತೆ, ಹೆಂಗೆ ವಸ್ತು ಮಾಡೋದು ಅಂತ ತಿಳ್ಕೊಂಡು ಮಾಡ್ಕೊಂಬರ ಅಂದ. ಒಂದು ಗಿಡ ಹಚ್ಕೊಂಡು ಕೂತ ಸಣ್ಣ ಪಿಟ್ಗಿ ತಗೊಂಡು. ಇವ ಏನು ಹಾದ್ಯಾಗ ಮಕ್ಕೊಂಡು ಗೊರಾಡ್ಸ್ ನಿದ್ದೆ ಹೊಡ್ಯಕೈತ. ನಾಲ್ಕು ಮಂದಿ ಕಡ್ರು ಹೋಗುವಾಗ ಹೇಳಿದ್ರು ಅವಾಗ, ಏ ಹಾದ್ಯಾಗ ಕೊಟ್ಟು ಬದೈತಿ ನೋಡ್ಕೊಂಡ್ ಬರುವ ಅಂದ. ನೀವು ಸುಮ್ಮ ಬೀಳ್ಬೇಕಿಲ್ಲ, ಮಕ್ಕಳ ಕೊಟ್ಟ ಅಂತೇಳಿ ರೊಕ್ಕ ಇರ್ತಾವ ಅಂತ ಕೇಳಿದೆ. ಅವೇನು ಕೋಟ ಇರ್ಬೇಕು ಬರೋ ಅದಕ್ಕೆ ಹಂಗತ್ತೈತಿ ಅಂದ್ರೆ. ಕೋಟ ಇದ್ರೆ ಮ್ಯಾಲ ಪತ್ತಾರ ಕೊಡ್ಮ್ಯಾಗ ಗಿಡದಾಗ ಹೊರಗೆ ತೋರಿರ್ತಾನೆ ನೀವು. ಪತ್ರ ಕೈಕಾಲು ಅಡಿಗೆ ಅಲ್ಲೇ ಬಿತ್ತ ಡೆಬ್ಬಿ. ಇಂಥವ್ರ ಸಂಘ ಮಾಡಬೇಡ್ರಿ, ಸಂಘ ಮಾಡ್ರಿ ಕಿಮ್ಮತ್ತು ಬರ್ಕ. ಆದ್ದರಿಂದ ಗುರುನಾಥರವರು ಸಿದ್ಧವ್ರ ಸಂಘ ಮಾಡಿ ಹೆಂಗಾದ್ರು, ಶಿವಪುತ್ರಪ್ಪನವ್ರು ಹೆಂಗಾದ್ರು, ನಾಗಭೂಷಣ ಹೆಂಗಾದ್ರು, ಶ್ಯಾಮಾನಂದಪ್ಪರು ಹೆಂಗಾದ್ರು, ಇಂಥವ್ರ ಸಂಘ ಮಾಡ್ರೆ ಆ ಬುದ್ಧಿ ಏನು ಮಾಡತ್ತಿ ಅಂತ ಕೇಳಿದಾರೆ. ಬುದ್ಧಿ ಚಲೋ ಕಡೆ ಹೋಗ್ಬೇಕು ನಾವು, ಚಲೋ ಬುದ್ಧಿ ಇರ್ಬೇಕ. ಶರೀರ ಮುಖ್ಯವಾದ ಯಾವುದು ಅಂತ ಕೇಳಿದ್ರೆ ಬುದ್ಧಿ. ಅದಕ್ಕೆ ವಿಜಯಪುರ ಸಿದ್ದೇಶ್ವರ ಸ್ವಾಮಿಗಳು ಏನಂತಾರೆ, ಅಜ್ಜ ಅಪ್ಪ ಅಂತೀರ, ಬುದ್ಧಿಜೀವರ ಬುದ್ಧಿಜೀವರು ಅಂತೀರ. ಅಂದ್ರೆ ಈ ಶರೀರದಾಗ ಮುಖ್ಯವಾದ ಬುದ್ಧಿ ಇದು ಯಾವಾಗ ನಮಗೆ ತಿಳಿತಿ ಅಂತ ಕೇಳಿದಾರೆ, ಮಹಾತ್ಮರ ಮುಖಾಂತರ ತತ್ವಮಸಿ ಮಹಾವಾಕ್ಯಾದಿಗಳನ್ನು ಕೇಳಿ ಈ ಬುದ್ಧಿ ತಿಳುವಂಥ ತಾಕತ್ತು ಕೊಡ್ತಾರೆ ಮಹಾತ್ಮರು. ಜೋ ಸುಖ ನಿತ್ಯ ಪ್ರಕಾಶ ವಿಭು ನಾಮರೂಪ ಆಧಾರ ಮತಿನ ಲಖೈ ಜೇಹಿ ಮತಿ ಲಖೈ ಸೋಮೈ ಶುದ್ಧ ಪಾರ್. ಈ ರೀತಿಯಾಗಿ ಪುನಃ ಬುದ್ಧಿ ಆ ಬುದ್ಧಿಯನ್ನು ಬೆಳಗುವಂಥ ತಾಕತ್ತು ನಮ್ಮಲ್ಲಿ ಬರುತ್ತೆ. ಅದಕ್ಕೆ ಉತ್ತಮ ಸಂಘ ಮಾಡ್ರಂತ ಮಹಾತ್ಮರು ಅಭಿಪ್ರಾಯ ತಿಳಿಸ್ಕೊಂಡಿದ್ದಾರೆ. ಈಗಾಗಲೇ ಮಹಾತ್ಮರ ಪ್ರೇರಣ ಬಳಸ್ತಾ. ಮತ್ತು ಮುಂದಿನ ದಿವಸ ನಾಳೆ ದಿವಸ ಹೆಚ್ಚು ಮುಂದುವರ್ಸೋಣ ಅಂತ ಹೇಳಿ ಇವತ್ತಿನ ಪ್ರವಚನಕ್ಕೆ ವಿರಾಮ. ಜೈ.